ನಿಮ್ಮ ಹುಡುಗ ಮುನಿರಾಜು ಭಾಳಷ್ಟು ಜನ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿನಲ್ಲಿ ಸುಮಾರು ನಾಲ್ಕೈದು ಜನ ಸೀಟ್ ಕೇಳಿದ್ರು. ಅಂತಿಮವಾಗಿ ನಮ್ಮ ಎಲ್ಲ ಕುತ್ಕೊಂಡು ನಾವು ಮುಖಂಡರು ಮುನಿರಾಜ್ ಹೆಸರನ್ನ ಫೈನಲ್ ಮಾಡಿದ್ದೀವಿ. ಅವ್ರನ್ನ ಗೆಲ್ಸೋಂಥ ಕೆಲಸ ನೀವೆಲ್ಲ ಮಾಡ್ತೀರ ಅನ್ನೋ ಆಶಾಭಾವನೆ ನನಗಿದೆ. ಮತ್ತು ಇದು ಮೊದಲು ವೇಮಗಲ್ಲು ಪಂಚಾಯತಿಗೆ ಸೇರಿತ್ತು, ಈಗ ಪಟ್ಟಣ ಪಂಚಾಯತಿಯಾಗಿ ಪರಿವರ್ತನೆ ಆಗೈತೆ. ನಾನು ಹಾಕಿದ ಸಿಮೆಂಟ್ ರೋಡೆ ಅಂತ ಕಾಣಿಸ್ತೈತೆ ಎಲ್ಲನೂ. ನಾನು ಹತ್ತು ವರ್ಷ ಮಾಡಿದ ಕೆಲಸ ಬಿಟ್ಟರೆ ಕುಡಿಯೋ ನೀರು, ಬೋರ್ವೆಲ್ ಎಲ್ಲ ನಾವು ಮಾಡಿದ್ದು. ಆಮೇಲೆ ಈ ಐದು ವರ್ಷ ಈಗ ಬಂದಿರೋ ಎಮ್ ಎಲ್ ಎ ಯಾರು ನಾವು ಯಾವ ಊರಿಗೂ ಹೋಗ್ಲಿಲ್ಲ ಅವರು. ಮತ್ತೆ ಈ ಯೋಜನೆ ಪುಕ್ಷಾಟಿ ಕೊಟ್ಬಿಟ್ಟು ಗೌರ್ಮೆಂಟಲ್ಲಿ ದುಡ್ಡಿಲ್ಲ ಅಂದ್ರೆ ನಿಮ್ಗೆ ಇವಾಗೆಲ್ಲ ಖುಷಿ ಆದಿದ್ದು. ಈಗ ನಾಳೆ ನಾಡಿ
ಸರ್, ಯಾಕೆ ಬೇಕು ಸರ್ ಪುಕ್ಸೇಟಿ ದುಡ್ಡು? ಅಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ, ಅವ್ರು ಕೊಟ್ರು ಅಷ್ಟೇ.
ಅದೇನು ಗೊತ್ತೇನಮ್ಮ,
ಯಾಕೆ ಬೇಕು ಹೇಳಿ? ಎರಡ್ ಸಾವಿರ ರೂಪಾಯಿ.
ಕೇಳಮ್ಮ ತಾಯಿ, ಇರು ಹೆಂಗ್ ಗೊತ್ತಾ, ನೀನು ಬರೇ ಇಲ್ಲಿ, ನೀನು ನೀನು ಇಲ್ಲಿ ನಿಂತ್ಕೋ.
ಹಾ, ಹೇಳ್ರಿ.
ಇತ್ತು ದಿವ್ಸಕ್ಕೆ ಒಂದು ಐವತ್ತು ರೂಪಾಯಿ ಕುಡಿತಾ ಇದ್ನು. ಈ ಸಿದ್ದರಾಮಯ್ಯ ಏನು ಮಾಡ್ದ, ಐವತ್ತು ರೂಪಾಯಿನ ನೂರು ರೂಪಾಯಿ ಮಾಡಿದ್ನು, ನೂರು ರೂಪಾಯಿ ಮಾಡ್ದ. ಇವರು ಕುಡಿಯಬೇಕು, ಇವ್ರು ಜ ಜನ್ಮ ಇರೋ ಗಂಟೆ ಕುಡಿಯೋದು ಬಿಡೋದಿಲ್ಲ. ಒಂದು ದಿನಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಆದರೆ ಮೂವತ್ತು ದಿನಕ್ಕೆ ಎಷ್ಟಾಯಿತು? ಒಂದೂವರೆ ಸಾವಿರ ರೂಪಾಯಿ ಆಯಿತು. ಇವ್ರ ಮನೆ ದುಡ್ಡು ಸಿದ್ದರಾಮಯ್ಯನ್ಗೆ ಒಂದೂವರೆ ಸಾವಿರ ಬಂತಲ್ಲ, ನಿಮ್ಮನೆ
ಸಾವಿರಾರು ಜನ ಇದ್ದಾರೆ.
ಅಲ್ಲಿ ಇಲ್ಲಿ ತೆಗೆದು ಅಲ್ಲಿ ಕೊಡೋದು.
ಸಾವಿರಾರು ಜನ ಇದ್ದಾರೆ.
ಮನೆ ಹಾಳು ಮಾಡೋಂಥ ಕೆಲಸ ಇದೆಲ್ಲ, ಮನೆ ಹಾಳಾಗುವಂಥ ಕೆಲಸ.
ಆಮೇಲೆ ಬೇರೆ ಸ್ಟೇಟ್ಗಳಾಗ ಎರಡೂವರೆ ರೂಪಾಯಿ ಒಂದು ಯೂನಿಟ್ ಕರೆಂಟು, ಇಲ್ಲಿ ಏಳುವರೆ ರೂಪಾಯಿ, ಏಳುವರೆ ರೂಪಾಯಿ.
ಎಲ್ಲ ಬೆಲೆಗಳು ಜಾಸ್ತಿ ಆಗ ಕರೆಂಟ್ ಬಿಲ್ಲು ಜಾಸ್ತಿ ಮಾಡಿಬಿಟ್ರು, ಪುಕ್ಷಾಟಿ ಅಂತಾರೆ, ಬಿಲ್ ಜಾಸ್ತಿ ಮಾಡಿದ್ರು. ಅದು ಚರ್ಚೆ ಅದು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ಈಗ. ಈಗ ಪಟ್ಟಣ ಪಂಚಾಯತಿ ಆಗಿರೋದ್ರಿಂದ ಸುತ್ತು ಕುರುಗಲ್ಲಲ್ಲಿ ಫ್ಯಾಕ್ಟ್ರಿಗಳು ಬಂದೈತಲ್ಲ, ಅದ್ರದ್ದು ಟ್ಯಾಕ್ಸ್ ಬರ್ತೈತಿ ಇವಾಗ ಕೋಟ್ಯಾಂತರ ರೂಪಾಯಿ.
ನಿಮ್ಮಗಳೇ ಆಯ್ಕೆ, ನಿಮ್ಮ ಊರಿನ ಮಗ, ನಿಮ್ಮ ಮನೆ ಮಗ, ನೀನು ಅವರ ಚಿಕ್ಕಂದಿನಿಂದ ನೀವು ಆಡಿ ಬೆಳೆಸಿರ್ತಕ್ಕಂಥ ಹುಡುಗ, ಅವನ ವ್ಯಕ್ತಿತ್ವ ಏನು, ನಡವಳಿಕೆ ಏನು, ಎಷ್ಟು ಮಾತ್ರ ಕೆಲಸ ಮಾಡ್ತಾನೆ ಅಂತ ಅನ್ನೋದು ನಮಗಿಂತೂ ಚೆನ್ನಾಗಿ ನಿಮಗೆಲ್ಲ ಗೊತ್ತಿದೆ. ಕೇವಲ ಇಲ್ಲೇ ಅಲ್ಲ, ನಮ್ಮ ಏನು I B ಪ್ರದೇಶ ಇದೆ, ಅಲ್ಲಿ ಕೂಡ ಬಹಳ ವಿಶ್ವಾಸ, ಬಹಳ ನಂಬಿಕೆ ಗಳಿಸಿರ್ತಕ್ಕಂಥ ಮುನಿರಾಜು ಇಂಥ ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ ಸ್ಪರ್ಧೆಗೆ ಬಂದಿದ್ದಾರೆ. ನಿಮ್ಮ ಒಂದು ಮತಯಾಚನೆ ಕೂಡ ನಿಮ್ಮ ಬಳಿ ಬರ್ತಿರ್ತಾರೆ. ಮುಂದೆ ಪಟ್ಟಣ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ, ತದನಂತರ ಅದು ಪಟ್ಟಣ ಪಂಚಾಯತಿ ರೂಪುಗೊಂಡಾಗ ಶಾಸಕರು ಸಂಸದರು ಇಲ್ಲಿ ಕೆಲಸ ಇರೋದಿಲ್ಲ. ಇರ್ತಕ್ಕಂಥದ್ದು ರಸ್ತೆ, ನೀರು, ಶಿಕ್ಷಣ, ಆರೋಗ್ಯ ಎಲ್ಲ ಕೂಡ ಆ ಒಂದು ವಾರ್ಡ್ ನಾವೇನು ಕೌನ್ಸಿಲರ್ ಅಂತ ಕರಿತೀರಿ, ನಿಮ್ಮ ವಾರ್ಡ್ನ ಕೌನ್ಸಿಲರ್ ಅಂತ ಆಯ್ಕೆ ಆಗೋ ಸತ್ಸಿದ್ಧ ಅಂತ ಒಂದು ಮುನಿರಾಜು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಸಿದ್ಧನಾಗಿದ್ದಾರೆ. ಇವತ್ತು ವಾರ್ಡ್ ನಂಬರ್ ಹನ್ನೆರಡು ಗ್ರಾಮ ಹೋಗಿ ವಾರ್ಡ್ ಆಗ್ತಾ ಇದೆ. ಏನು ಇವತ್ತು ದಿವಸ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಇಲ್ಲಿ ಶಾಸಕರು ಇದ್ದಾರೆ. ಎರಡು ವರ್ಷ ಆಯಿತು ಶಾಸಕರಾಗಿ ಅವರು. ಇದುವರೆಗೂ ಕೂಡ ಯಾವ ಗ್ರಾಮ ಎಲ್ಲಿದೆ, ಯಾವ ಜನ ಎಲ್ಲಿದ್ದಾರೆ, ಯಾರ್ಯಾರು ಮತ ಹಾಕಿದ್ದಾರೆ, ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸುವಂತ ಕೆಲಸ ಕೂಡ ನಾವು ಮಾಡಿದ್ದಿಲ್ಲ. ಅವರು ನನಗೆ ಗೊತ್ತಿದ್ದಂಗೆ ಇವು ಗ್ರಾಮಕ್ಕೆ ಬಂದಂಗಿಲ್ಲ. ಹೌದಾ? ಸೋತಿರೋರು ಆರಾಮ್, ಗೆದ್ದಿರ್ತಕ್ಕಂಥವರು ಎರಡು ವರ್ಷ ಆಯ್ತು ಮನೆಗಳಲ್ಲಿ ಅವ್ರವ್ರ ಸುಖ ಸಂತೋಷ, ಅವ್ರ ಕುಟುಂಬ ಅವರಾಯ್ತು, ಅವ್ರ ನೆಮ್ಮದಿ ಆಯ್ತು, ಅವ್ರ ರಾಜ್ಯಭಾರ ಆಯ್ತು. ಹತ್ತು ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅವರು. ಸುಮಾರು ಎಂಟತ್ತು ವರ್ಷದಿಂದ ನಿರಂತರವಾಗಿ ಸಮಾಜ ಸೇವೆ ಮೂಲಕ ಕಷ್ಟ ಸುಖ ಸ್ಪಂದಿಸ್ತಕ್ಕಂಥ ನಾನು. ಇಬ್ರೂ ಸೋತಿದ್ದು. ಸೋತಿದ್ದು ಮಾರನೇ ದಿನದಿಂದ ಗೆದ್ದಿರೋರ್ ಮನೆಯಲ್ಲಿ ಅವರು ಸೋತಿದ್ದು ಮಾರನೇ ದಿನದಿಂದ ನಿರಂತರವಾಗಿ ಸೋತಿರೋರು ನಾವಿಬ್ರು ಕೂಡ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಮನೆ ಮನೆ ಗಲ್ಲಿ ಗಲ್ಲಿ ಬೀದಿ ಬೀದಿ ನಾವು ಓಡಾಡ್ತಾ ಇದ್ವಿ. ಇದು ಓಡಾಡ್ತಾ ಇರೋದು ನಮ್ಗೆ ಅಧಿಕಾರ ಸಿಕ್ಬಿಡ್ಲಿ, ನಾವೇನೋ ರಾಜ್ಯಭಾರ ಮಾಡ್ಬೇಕಂತೇನಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥವ್ರು ಅವ್ರಿಗೂ ಶಕ್ತಿ ಉದಾರಾಗಿದ್ದಾರೆ, ಅವರು ಬದುಕಲಿಕ್ಕೆ ಸಾಮರ್ಥ್ಯ ಇದ್ದಾರೆ, ನಮಗೂ ಕೂಡ ದೇವ್ರು ಕೊಟ್ಟಂಗಿದ್ದಾರೆ, ದುಡಿಲಿಕ್ಕೆ ಶಕ್ತಿ ಇದೆ, ಬದುಕು ಬದುಕೊಳ್ಳಿಕ್ಕೆ ಏನು ಕಷ್ಟ ಆಗೋದಿಲ್ಲ.
ಹೊಸ ಕೆಲಸನಾ?
ಆದ್ರೆ ನಾವು ಇಲ್ಲಿ ಹುಟ್ಟಿ ಬೆಳೆದಂಥವ್ರು, ನಮ್ಮ ಜನ ಇಲ್ಲಿದ್ದಾರೆ, ನಮ್ಮ ಬದುಕು ಕಟ್ಕೊಳ್ತಕ್ಕಂಥ, ನಮ್ಮ ಕಷ್ಟ ಸುಖ ಸ್ಪಂದಿಸ್ತಕ್ಕಂಥ ರೈತರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಬಡ ಜನ ಇದ್ದಾರೆ, ಶ್ರಮಜೀವಿಗಳಿದ್ದಾರೆ. ಅವ್ರೆಲ್ಲ ಕೂಡ ಒಗ್ಗೂಡಿ ಒಂದು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು, ಇಡೀ ಜಿಲ್ಲೆಯಲ್ಲಿ ಮಾದರಿ ಕ್ಷೇತ್ರ ಆಗಬೇಕಂತ ಕೋಲಾರದಲ್ಲಿ ಆಗಬೇಕಂತೇಳಿ ಹತ್ತು ವರ್ಷದ ಹಲವಾರು ಕಾರ್ಯಕ್ರಮಗಳಲ್ಲಿ ಏನು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರು ಮಾಡಿರೋ ಕೆಲಸಗಳು ಜೊತೆಯಾಗಿ ನಾನು ಕೂಡ ಕೋವಿಡ್ ಕೋವಿಡ್ ನಂತರ ಸಮಯದಲ್ಲಿ ನಿಮ್ಮ ಹತ್ರ ನಿರಂತರವಾಗಿ ಜೊತೆಯಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದೆ. ಆ ಸಮಯದಲ್ಲಿ ನಾವು ಸೋತಿರ್ಬೋದು, ಆದರೆ ದೊಡ್ಡ ಮಟ್ಟದ ಒಂದು ಶಕ್ತಿ ತುಂಬಿದ್ರಿ ನಾವು ಈ ಗ್ರಾಮೀಣ ಭಾಗದಿಂದ, ವಿಶೇಷವಾಗಿ ಈ ಗ್ರಾಮದಿಂದ. ಹೆಚ್ಚಿನ ಮತಗಳ ಅಂತರಗಳ ಆಶೀರ್ವಾದ ನನಗೂ ಮಾಡಿದಿರಿ, ವರ್ತೂರು ಪ್ರಕಾಶ್ ಮಾಡಿದಿರಿ. ಇವೆಲ್ಲದರ ಒಂದು ಆಶೀರ್ವಾದ ನೀವೇನು ನಮಗೆ ಕೋರಿದಿರಿ, ನಿಮ್ಗೆ ಮಾಡಿದಿರಿ, ಅಂಥದ್ದೇ ಪ್ರೀತಿ ವಿಶ್ವಾಸ, ಅದೇ ಆಶೀರ್ವಾದ ನಿಮ್ಮ ಮನೆ ಮಗ ಮುನ್ರಾಜಿಗೆ ನೀಡೋದ್ರ ಮೂಲಕ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು, ಅವ್ರ ಮುಂದೆ ಜೀವನ ಆಯ್ಕೆ ಆಗೋ ನಿಟ್ಟಲ್ಲಿ ನೀವೆಲ್ಲ ಕೆಲಸ ಮಾಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಮಾತು ಮಾಡ್ತೀನಿ.
ಹಂಡ್ರೆಡ್ ಹಂಡ್ರೆಡ್ ಸರ್.
ಅಂತ ಹನ್ನೆರಡನೇ ವಾರ್ಡ್ ಅಭ್ಯರ್ಥಿ ಸಿಂಗಳಿ ಮತ್ತು I B ಪ್ರದೇಶದಿಂದ ಬಿ ಜೆ ಪಿ ಪಕ್ಷದಿಂದ ಅಭ್ಯ ಇದು ಸ್ಪರ್ಧೆ ಮಾಡ್ತಾ ಇದ್ದೀನಿ
ಎಷ್ಟು ಓಟ್ಗಳಿವೆ?
ಸರ್. ಇಲ್ಲಿ ಆರುನೂರ ಎಂಬತ್ತೆಂಟು ಓಟ್ ಇದೆ.
ಆಮೇಲೆ ಎರಡೇ ಹಳ್ಳಿಯವರು ನಿಮ್ಗೆ ಯಾಕೆ ಓಟ್ ಹಾಕಬೇಕು?
ಎರಡನೇ ಅಭಿವೃದ್ಧಿ
ಅಭಿವೃದ್ಧಿ ಕಾರ್ಯ,
ಅಭಿವೃದ್ಧಿ.
ಕಾರ್ಯಕ್ರಮ ಹತ್ತು ವರ್ಷದಿಂದ ಯಾವುದೇ ಒಂದು ಹಿಂದಿನ ಸರ್ಕಾರದಿಂದ ಯಾವುದೇ ಒಂದು ಅಭಿವೃ ಅಭಿವೃದ್ಧಿ ಆಗಿಲ್ಲ.
ಊರಿನ ಅಭಿವೃದ್ಧಿ.
ಯಾರು ಬಂದು ಯಾವ ಶಾಸಕರು ಬಂದು ಗಮನದ ಯಾವ ಊರಲ್ಲಿ ಬಂದು ಓಡಾಡಿಲ್ಲ, ಗಮನ ತಗೊಂಡಿಲ್ಲ. ಅದರಿಂದ ಇವತ್ತು ಒಂದು ಬಿ ಜೆ ಪಿ ಪಕ್ಷವನ್ನು ಆಡಳಿತ ತಗೊಂಬಂದು ನಮ್ಮ ಗ್ರಾಮಕ್ಕೆ ಅಭಿವೃದ್ಧಿ ಆಗಲಿ ಅಂತ ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ಕೂಡಿ ನನಗೆ ನಿಂತ್ಕೋ ಅಂತೇಳಿ ವೋಟ್ ಮಾಡ್ತೀವಿ ಅಂತ, ಗೆಲ್ಸ್ಕೊಂಬರ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಗೆದ್ದೇ ಗೆಲ್ತೀವಿ, ಗೆದ್ದು ನಮ್ಮ ಸಾಧನೆ ತೋರಿಸಿ ತೋರಿಸ್ತೀವಿ
ಸರ್, ನೀವು ಗೆದ್ದ ನಂತರ ಏನೇನ್ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀರಾ?
ಸರ್. ಗೆದ್ದ ನಂತರ ಗ್ರಾಮದಲ್ಲಿ ಏನೇ ಒಂದು ಕೆಲಸ ಬಂದ್ರೂ ಹಿರಿಯರ ಮುಖಾಂತರನೇ ಯಾವ ಕೆಲಸ ಮಾಡಬೇಕು, ಎಲ್ಲಿಗೆ ಮಾಡಬೇಕು ಎಲ್ಲ ಊರಿನ ಗ್ರಾಮಸ್ಥರನ್ನ ಸೇರಿಸಿ ಅವ್ರ ಮುಖಾಂತರನೇ ಎಲ್ಲ ಒಂದು ಕಾರ್ಯಕ್ರಮನ ನಾವು ನೆರವೇರಿಸ್ಕೊಂಡು ಹೋಗ್ತೀವಿ.
ಗ್ರಾಮ ಅಭಿವೃದ್ಧಿ. ಯಾವುದೇ ಫಂಡ್ಸ್ ಬಂದರೂ ಊರ ಮುಂದೆ ಜನ ಮುಂದೆ ಮಾತಾಡಿ ಹಿಂಗೆ ಬಂದೈತೆ ಅಂತೇಳಿ ಕೆಲಸ ಮಾಡೋದು.
ಹೌದು.
ಸ್ಥಳೀಯರು ಬೇರೆ.